ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome to my channel. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಒಂದು ಪುಟ್ಟದಾಗಿ ವಿಡಿಯೋ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಒಂದು ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಲಕ್ಷ್ಮಿ ಯಾರ ಹತ್ರ ಇಲ್ಲ ಅಂತ ಹೇಳಿ, ಪ್ರತಿಯೊಬ್ಬರ ಹತ್ರನೂ ಎಲ್ಲರ ಕೈಯಲ್ಲೂ ಕೂಡ ಲಕ್ಷ್ಮಿ ದಿನನಿತ್ಯ ಪ್ರತಿಯೊಂದು ಕೆಲಸದಲ್ಲೂ ಲಕ್ಷ್ಮಿ ಇದ್ದೇ ಇರ್ತಾರೆ. ನಾವು ಮನೆಯಲ್ಲೇ ಆಗಲಿ ಹೊರಗಡೆ ಇದ್ದಾಗಲಿ ನಮ್ಮ ಕೈಯಲ್ಲಿ ದಿನನಿತ್ಯ ಲಕ್ಷ್ಮಿ ಓಡಾಡ್ತಲೇ ಇರ್ತಾರೆ. ನಾವು ಅವ್ರನ್ನ ವರ್ಷಕ್ಕೆ ಒಂದು ಸರಿ ಮನೆಗೆ ಕರೆದು ಸತ್ಕಾರ ಮಾಡಿದ್ರೆ ಒಳ್ಳೆಯದು ಅನ್ನೋ ಒಂದು ಇದಕ್ಕೋಸ್ಕರ ನಾವು ಎಲ್ಲರೂ ವರಮಹಾಲಕ್ಷ್ಮಿ ಹಬ್ಬನ ಒಂದು ಆಚರಿಸ್ತೀವಿ. ಹಾಗೆ ಕೆಲವರು ನಾವು ಲಕ್ಷ್ಮಿ ಕೂರಿಸೋಲ್ಲ, ನಾವು ಸಿಂಪಲ್ಲಾಗಿ ಮಾಡ್ತೀವಿ ಅಂತ ಎಷ್ಟು ಎಲ್ಲರೂ ಕೆಲವರು ಸಿಂಪಲ್ ಮಾಡ್ತಾರೆ, ಕೆಲವರು ಗ್ರ್ಯಾಂಡಾಗಿ ಕೂರಿಸ್ತಾರೆ, ಕೆಲವರು ದೇವ್ರ ಮನೆಯಲ್ಲೇ ಪೂಜೆ ಮಾಡ್ತೀವಿ, ಕೆಲವರು ಹೊರಗಡೆ ಪೂಜಿಸ್ತಾರೆ. ಸಿಂಪಲ್ಲಾಗಿ ಹೇಗೆ ಪೂಜೆ ಮಾಡೋದು ಅನ್ನೋದನ್ನ ನಾನು ನಿಮಗೆ ಸಿಂಪಲ್ಲಾಗಿ ಹೇಳ್ತಾ ಇದ್ದೆ. ಬನ್ನಿ ನೋಡೋಣ. ಈಗ ನಾವು ಫಸ್ಟು ಬಾಗಿಲಿಗೆಲ್ಲ ರಂಗೋಲಿ ಬಿಡ್ತೀವಿ ಅಲ್ವಾ, ಹಾಗೆ ಈಗ ಜನ್ಮಾಷ್ಟಮಿದಲ್ಲೂ ಈ ಥರ ಹೆಜ್ಜೆಗಳು ಇಡ್ತೀವಿ. ಹಾಗೆ ವರಮಹಾಲಕ್ಷ್ಮಿನಲ್ಲೂ ಕೂಡ ಈ ಥರ ಪುಟ್ಟ ಹೆಜ್ಜೆ, ಅಂದರೆ ಲಕ್ಷ್ಮಿ ಮನೆಗೆ ಬಂದು ಕೂತ್ಕೊಳ್ಳೋದೇ ಅಲ್ವಾ ಈ ಹಬ್ಬದಲ್ಲಿ, ನಮ್ಮ ಮನೇಲಿ ಬಂದು ಕೂರ್ಲಿ, ನಾವು ಸತ್ಕಾರ ಮಾಡಬೇಕು ಲಕ್ಷ್ಮಿಗೆ ಅಂತ ನಾವು ತಾಮ್ರದ ಚೊಂಬು, ತಾಮ್ರದ ಬಿಂದಿಗೆ ಅಥವಾ ಬೆಳ್ಳಿ ಚೊಂಬು, ಬೆಳ್ಳಿ ಬಿಂದಿಗೆ ಅದರಲ್ಲಿ ನಾವು ಲಕ್ಷ್ಮಿ ಕೂರಿಸ್ಬೋದು. ಹಾಗೆ ನಾವು ಎಷ್ಟು ರೆಡಿ ಎಷ್ಟು ಗ್ರ್ಯಾಂಡಾಗಿ ರೆಡಿ ಮಾಡ್ತೀವಿ ದೇವ್ರಿಗೆ, ಆ ರೀತಿ ನಾವು ಅಲಂಕಾರಕ್ಕೆ ನಾವು ತಕ್ಕನಾಗಿ ಎಲ್ಲ ಹಣ್ಣು ಹೂಗಳನ್ನೆಲ್ಲ ರೆಡಿ ಮಾಡ್ಕೊಳ್ತೀವಿ. ಐದು ಥರ ಹಣ್ಣು ಇಡ್ತಾರೆ ಕೆಲವರು, ಒಟ್ಟು ಬೆಸ ಸಂಖ್ಯೆಯಲ್ಲಿ ಹಣ್ಣುಗಳನ್ನ ತಟ್ಟೆಗಳನ್ನ ಜೋಡಿಸ್ತಾರೆ. ಹಾಗೆ ದೇವ್ರಿಗೆ ನಾವು ಸಿಹಿ ತಿಂಡಿಗಳು ಅಷ್ಟೇ ಕೂಡ ಸಕ್ಕರೆ ಬೆಲ್ಲದಿಂದ ಮಾಡಿರುವಂಥದ್ದು ದೇವ್ರಿಗೆ, ಲಕ್ಷ್ಮೀ ದೇವ್ರಿಗೆ ತುಂಬ ಇಷ್ಟ ಆಗತ್ತೆ. ಹಾಗಾಗಿ ನಾವು ರವೆ ಉಂಡೆ ಅಥವಾ ಹೋಳಿಗೆ, ನಂತರ ಸಜ್ಜಿಗೆ ಈ ಥರ ಎಲ್ಲ ನಾವು ನೈವೇದ್ಯಕ್ಕೆ ಮಾಡಿಡ್ಬೋದು. ನಂತರ ನಾವು ಸಪ್ಪೆ ದಾರ ಅಂದರೆ ಅಂಗ್ನೂಲ್ ದಾರ ಅಂತ ಹೇಳ್ತಾರೆ, ಇದಕ್ಕೆ ನಾವು ಅರಿಶಿನ ಹಚ್ಕೊಳ್ತೀವಿ ಆಮೇಲೆ ಬೇಕಂದರೆ. ಮತ್ತು ಅರಿಶಿನ ಹಚ್ಚಿರೋದು ಕೂಡ ಸಪ್ರೇಟಾಗಿ ಸಿಗುತ್ತೆ ಸಿಗುತ್ತೆ ಅಂಗಡಿಯಲ್ಲಿ. ಇದಕ್ಕೆ ನಾವು ಹೂ ಕಟ್ಬಿಟ್ಟು ನಾವು ಕಂಕಣ ಕಟ್ಕೊಳ್ತೀವಲ್ಲ, ಅದು ನಾನು ಆಮೇಲೆ ಹೇಳ್ತೀನಿ. ಹಾಗೆ ಇದು ಗೆಜ್ಜೆ ವಸ್ತ್ರ, ನಾವು ಒಡವೆನ ದೇವ್ರಿಗೆ ಹಾಕ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಗೆಜ್ಜೆ ವಸ್ತ್ರ ತುಂಬ ಶ್ರೇಷ್ಠ ಲಕ್ಷ್ಮೀ ದೇವ್ರಿಗೆ. ಯಾವುದೇ ಕಾರಣಕ್ಕೂ ಈ ಗೆಜ್ಜೆ ವಸ್ತ್ರ ಮಾತ್ರ ಮರಿಬಾರ್ದು, ಮರೀದಲೇ ದೇವ್ರಿಗೆ ನಾವು ಹಾಕಿದ್ರೆ ತುಂಬ ಒಳ್ಳೆಯದು, ಇದೇ ಶ್ರೇಷ್ಠ. ಹಾಂ, ನಾವು ಮತ್ತೆ ಕಳಸ ಇಡುವಾಗ ಏನು ಬಾಳೆ ಎಲೆ ಇದೆಯಲ್ಲ, ಇದು ಹಗರೆಲೆ ಅಂದರೆ ಮುಂದೆ ಮಾಡಿ ಇಡಬೇಕು. ನೋಡಿ ಈಗ ಮುಂದೆ ಅಲ್ಲಿ ಇದೆಯಲ್ಲ, ಈ ಥರ ಇಡಬೇಕು, ಆ ತುದಿ ಈ ಥರ ಬರಬೇಕು ಮುಂದೆ. ಏನೂ ಇಲ್ಲ, ನಾವು ತುಂಬ ಸಿಂಪಲ್ಲಾಗಿ ಮಾಡ್ತೀವಿ ಅಂದರೆ ಸಿಂಪಲ್ಲಾಗೆ ಮಾಡ್ಬೋದು. ಲಕ್ಷ್ಮಿ ಯಾವತ್ತೂ ನಮಗೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಗ್ರ್ಯಾಂಡ್ ಇರಬೇಕು ಆ ಥರ ಯಾವತ್ತೂ ದೇವ್ರು ಕೇಳೋದಿಲ್ಲ. ನಾವು ಮನಸ್ಸಿಂದ ನಮ್ಮ ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಎಷ್ಟು ನೀಟಾಗಿ ಮಾಡ್ತೀವೋ ಅದು ದೇವ್ರು ಅವಾಗಲೇ ನಮಗೆ ಒಲಿಯೋದು.
ನಾವು ಮೊದಲಿಗೆ ಫಸ್ಟು ನಾವು ದೇವ್ರ ಫೋಟೋಗಳೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ನಂತರ ಕಟ್ಟೆ ಎಲ್ಲ ಒರೆಸಿ ನಾವು ಬಾಳೆ ಎಲೆ ಹಾಕೋದ್ರ ಮುಂಚೆ ಅದ್ರ ಕೆಳಗಡೆ ಒಂದು ರಂಗೋಲಿ ಬಿಡಬೇಕು. ಅಷ್ಟದಳ ರಂಗೋಲಿ ಅಂತ ಇರುತ್ತಲ್ಲ, ಎಂಟು ದಳ ಬರುತ್ತೆ ನೋಡಿ ಆ ರಂಗೋಲಿಯಲ್ಲಿ. ಅದನ್ನು ನಾವು ಕೆಳಗಡೆ ರಂಗೋಲಿ ಹಾಕಿ ಅದ್ರ ಮೇಲೆ ಬಾಳೆ ಎಲೆ ಹಾಸಿ ನಾವು ಐದು ಮುಷ್ಟಿ ನಮ್ಮ ಹಿಡಿ ಐದು ಹಿಡಿಯಲ್ಲಿ ಅಕ್ಕಿಯನ್ನು ನಾವು ಬಾಳೆ ಎಲೆ ಮೇಲೆ ಹಾಕಬೇಕು. ಹಾಕಿದ ನಂತರ ಅದಕ್ಕೆ ಅರಿಶಿನ, ಕುಂಕುಮ, ಹೂವು ಅದಕ್ಕೆ ಅಕ್ಕಿಗೆ ಇಟ್ಬಿಟ್ಟು ಇದು ರೆಡಿಯಾದ ನಂತರ ನಾವು ಕಳಸ ಹೂಡೋಕ್ಕಿಂತ ಮುಂಚೆ ಫಸ್ಟು ನಾವು ವಿಘ್ನೇಶ್ವರಗೆ ಒಂದು ಪೂಜೆ ಮಾಡಬೇಕು. ಹಾಗೆ ನಾವು ಮನೆಯಲ್ಲಿ ಒಂದು ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಪೂಜೆ ಮಾಡಿದ್ರೂ ನಡೆಯುತ್ತೆ. ಇಲ್ಲ ಅಂದರೆ ನಾವು ಅರಿಶಿನ ಪುಡಿಯಲ್ಲಿ ಒಂದು ಬೆನಕನ್ನು ನಾವು ತಯಾರು ಮಾಡಿದ್ರೂ ಕೂಡ ನಡೆಯುತ್ತೆ. ಅದಕ್ಕೆ ಗರಕೆ ಅರ್ಪಿಸ್ಬೇಕು. ನಂತರ ನಾವು ಏನು ನಾವು ಒಂದು ಸಪ್ಪೆ ದಾರ ಅಥವಾ ಅರಿಶಿನ ದಾರ ಇದೆಯಲ್ಲ, ಅದಕ್ಕೆ ನಾವು ಹೂವು ಕಟ್ಟಿ ನಾವು ಕೈಗೆ ಕಂಕಣ ಕಟ್ಕೊಳ್ಬೇಕು. ಮನೇಲಿ ಹಿರಿಯೋರಿದ್ರೆ ಅಥವಾ ಮದುವೆ ಆಗಿರೋರು ಅವ್ರ ಅವ್ರ ಯಜಮಾನ್ರ ಹತ್ರ ಕಟ್ಟಿಸ್ಕೋಬೇಕು ಕಂಕಣ. ಹಾಗೆ ವಿಘ್ನೇಶ್ವರ ಪೂಜೆ ಆದ ನಂತರ ನಾವು ಲಕ್ಷ್ಮೀ ಕೂರಿಸ್ತಿರೋದ್ರಿಂದ ನಾವು ನಮಗೆ ಏನು ಹೇಳ್ಕೊಂಡಿದ್ದೀವೋ ಅದನ್ನು ನಾವು ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ನಾವು ಏನು ಇವಾಗ ಕಳಶಕ್ಕೆ ನಾವು ಲಕ್ಷ್ಮೀ ಕೂರಿಸ್ತೀವಲ್ಲ, ಆ ಕಳಶಕ್ಕೆ ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ ಇಷ್ಟು ಹಾಕಿ ನಂತರ ನಾವು ಡ್ರೈ ಫ್ರೂಟ್ಸು ಏನು ಕಲ್ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಉತ್ತತ್ತೆ, ಅದು ಡ್ರೈ ಫ್ರೂಟ್ಸ್ ಇದೆಯಲ್ಲ ಅದನ್ನು ಹಾಕಿ ನಂತರ ಒಂದು ಬೆಳ್ಳಿ ಕಾಯಿನ್, ಬೆಳ್ಳಿ ಕಾಯಿನ್ ಇಲ್ಲ ಅಂದರೆ ಮಾಮೂಲಿ ನಮ್ಮ ಹತ್ರ ಏನು ಕಾಯಿನ್ ಇರುತ್ತಲ್ಲ ದುಡ್ಡಿಂದು ಐದು ರೂಪಾಯಿ, ಆ ಕಾಯಿನ್ ಹಾಕಿದ್ರೂ ಕೂಡ ನಡೆಯುತ್ತೆ. ಈಗ ಕಲಶಕ್ಕೆ ಹೇಗೆ ನಾವು ರೆಡಿ ಮಾಡೋದು ಅಂತ ನೋಡೋಣ. ನಾವು ಕಲಶಕ್ಕೆ ಐದು ಎಲೆ ಬಳಸಬೇಕು, ವೀಳ್ಯದೆಲೆ ಅಥವಾ ನಾವು ಮಾವಿನ ಎಲೆ ಕೂಡ ಇಡ್ಬೋದು. ಹಾಗೆ ನಾವು ಏನು ಇಡ್ತೀವಲ್ಲ ತೆಂಗಿನಕಾಯಿ, ಅದು ನೇರವಾಗಿರಲಿ, ಯಾಕೆಂದರೆ ತುಂಬ ನೀಟಾಗಿ ಸೆಂಟ್ರಲ್ಲಿ ಕೂತ್ಕೊಳ್ಳುತ್ತೆ. ಮತ್ತು ಆ ಜುಟ್ಟು ಕೂಡ ಅಷ್ಟೇ, ಅಲ್ಲಿರೋ ಕಣ್ಗಳು ಕಾಣೋ ಥರ ಇರಬಾರ್ದು, ಆ ಜುಟ್ಟು ನೀಟಾಗಿ ಕಣ್ಣು ಮುಚ್ಚೋ ಥರ ಇರಬೇಕು. ನಾವು ಬೇಕಂದರೆ ಮುಖಪದ್ಮ ಕೂಡ ಲಕ್ಷ್ಮಿಯವ್ರದ್ದು ಮುಖಪದ್ಮನೂ ಇಡ್ಬೋದು, ಇಲ್ಲ ಅಂದರೆ ನಾವು ಅದೇ ರೀತಿ ಕಾಯಿಗೆನೆ ನಾವು ಅಲಂಕಾರ ಮಾಡ್ಬೋದು. ನಂತರ ನಾವು ಆ ಕಲಶಕ್ಕೆ ಮಾಂಗಲ್ಯ ಮಾಡಿಸಿದ್ರೆ ಮಾಂಗಲ್ಯ ಕಟ್ಬೋದು, ಇಲ್ಲಾಂದರೆ ಆರ್ಟಿಫಿಷಿಯಲ್ ಎಲ್ಲ ಕಟ್ಟಬೇಡಿ. ನಾವು ಅರಿಶಿನ ಕೊಂಬಲ್ಲಿ ನಾವು ಏನು ಸಪ್ಪೆ ದಾರನ ಅರಿಶಿನ ಕೊಂಬಲ್ಲಿ ಮೂರು ಗಂಟು ಹಾಕಿ ನಾವು ಆ ಥರನೂ ಕೂಡ ಮಾಂಗಲ್ಯ ಕಟ್ಬೋದು. ಹಾಗೆ ಗೆಜ್ಜೆ ವಸ್ತ್ರ ಮಾತ್ರ ಮರಿಬಾರ್ದು, ಏಕೆಂದರೆ ಲಕ್ಷ್ಮಿಗೆ ಗೆಜ್ಜೆ ವಸ್ತ್ರ ತುಂಬ ಶ್ರೇಷ್ಠ. ಹಾಗೆ ನಮ್ಮದು ಒಡವೆ ನಾವೇನು ಬಳಸಿರ್ತೀವೋ ಅದನ್ನು ಒಂದ್ಸರಿ ಹಾಲಲ್ಲಿ ನೀರಲ್ಲಿ ತೊಳೆದು ದೇವರಿಗೆ ಅರ್ಪಿಸ್ಬೇಕು. ಹಾಗೆ ಸೀರೆ ಉಡ್ಸೋ ಅಂಥವ್ರು ಸೀರೆ ಉಡಿಸ್ಬೋದು. ನಾನು ಬ್ಲೌಸ್ ಪೀಸ್ನ ನಾನು ಕಳಶಕ್ಕೆ ಇಡ್ತೀನಿ. ಹಾಗೆ ಸೀರೆ ನಾನು ಒಂದು ತಟ್ಟೆಯಲ್ಲಿ ಹೂವು ಹಣ್ಣು ಜೊತೆ ನಾನು ಇಟ್ಟಿರ್ತೀನಿ. ಹಾಗೆ ಹಣ್ಣು ಒಂದು ತಟ್ಟೆಯಲ್ಲಿ ನಾವು ದುಡ್ಡು ಆ ಥರ ನಾವೇನೇನು ಇಡ್ತೀವೋ ಅದನ್ನು ಒಂದು ಬೆಸ ಸಂಖ್ಯೆಯಲ್ಲಿ ಆಗೋ ಥರ ನಾವು ತಟ್ಟೆನ ಜೋಡಿಸ್ಬೇಕಾಗತ್ತೆ. ಹಾಗೆ ಲಕ್ಷ್ಮೀ ದೇವ್ರಿಗೆ ಕಡಲೆಕಾಳು ತುಂಬ ಇಷ್ಟ, ಹಾಗಾಗಿ ನಾನು ಪ್ರತಿ ಸರಿ ಕಡಲೆಕಾಳು ಕೂಡ ನೆನೆಸಿ ನಾನು ದೇವರಿಗೆ ಅರ್ಪಿಸ್ತೀನಿ. ಹಾಗೆ ವಿಗ್ರಹ ಇದ್ದರೆ ಈ ಥರ ಕಂಬಳದ ಮೇಲೂ ಕೂಡ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಬೆಳಗ್ಗೆ ನಾವು ಏಳೂವರೆ ಒಳಗಡೆ ನಾವು ಪೂಜೆ ಮಾಡಿರ್ತೀವಿ. ಹಾಗಾಗಿ ಮತ್ತೆ ಸಂಜೆ ಕೂಡ ನಾವು ಪೂಜೆ ಮಾಡುವಾಗ ಒಂದು ಒಮ್ಮೆ ದೇವರಿಗೆ ಮತ್ತೆ ನಾವು ನೈವೇದ್ಯಕ್ಕೆ ಏನಾದರೂ ಒಂದು ಸಿಹಿಯನ್ನ ಅಥವಾ ಬೆಲ್ಲದನ್ನು ಆ ಥರ ದೇವರಿಗೆ ನೈವೇದ್ಯ ಮಾಡಿ ನಾವು ಮಂಗಳಾರತಿ ಮಾಡಬೇಕು. ಎಲ್ಲ ಕುಂಕುಮ ಎಲ್ಲ ಕೊಟ್ಟಿದ ನಂತರ ನಾವು ದೇವ್ರಿಗೆ ಒಂದ್ಸರಿ ಆರತಿ ಮಾಡಿ ರಾತ್ರಿ ಮಲಗುವಾಗ ನಾವು ದೇವ್ರನ್ನ ಕದಲಿಸ್ಬೇಕು. ಕದಲಿಸೋದು ಅಂದರೆ ಸ್ವಲ್ಪ ದೇವ್ರದ್ದು ಏನು ಕಳಶ ಇದೆಯೋ ಅದೊಂಚೂರು ಬಲಗಡೆ ನಾವು ಸ್ವಲ್ಪ ಜರುಗಿಸ್ಬೇಕು ಅಷ್ಟೇನೆ. ಬೆಳಗ್ಗೆ ಎದ್ದ ನಂತರ ನಾವು ಮಡಿಯಿಂದ ದೇವರಿಗೆ ಒಂದು ನೈವೇದ್ಯ ಮಾಡಿ ಪೂಜೆ ಮಾಡಿ ನಂತರ ನಾವು ಕಳಶದಲ್ಲಿರುವಂಥ ಕಾಯಿ ಎಲೆ ಅದೆಲ್ಲ ತೆಗಿಬೇಕಾಗತ್ತೆ. ಕಳಶದೊಳಗಿರೋ ನೀರನ್ನ ನಾವು ಗಿಡ, ನಮ್ಮದು ತುಳಸಿ ಗಿಡ ಅಥವಾ ನಾವೇನು ಹೂವಿನ ಗಿಡ ಏನು ಹಾಕಿರ್ತೀವೋ ಆ ಗಿಡಕ್ಕೆ ನೀರೆಲ್ಲ ಹಾಕ್ಬಿಟ್ಟು ಅದರೊಳಗಿರೋಂತಹ ಡ್ರೈ ಫ್ರೂಟ್ಸ್ನ ನಾವು ಮನೆಯಲ್ಲಿ ನಾವು ಯಾರ್ಯಾರು ಇರ್ತೀವೋ ಎಲ್ಲರೂ ಕೂಡ ಅದನ್ನು ಸೇವಿಸ್ಬೋದು. ಅದರಲ್ಲಿ ಇರೋಕ್ಕಂಥ ಒಂದು ಬೆಳ್ಳಿ ಕಾಯಿನ್ ಇರುತ್ತಲ್ಲ, ಅದನ್ನು ನಾವು ಬೀರುನಲ್ಲಿ ದುಡ್ಡಿರೋ ಜಾಗದಲ್ಲಿ ನಾವು ಇಟ್ಟರೆ ಆಯಿತು. ಯಾಕೆಂದರೆ ನಾವು ಪೂಜೆ ಮಾಡಿರ್ತೀವಲ್ಲ, ಹಾಗಾಗಿ. ನಂತರ ಕಳಶದ ಮೇಲಿರುವಂಥ ಒಡವೆಗಳನ್ನ ನಾವು ಆ ದಿನ ನಾವು ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ತೆಗೆದ್ಬಿಟ್ಟು ನಾವು ಬೀರಲ್ಲಿ ಇಡೋದಕ್ಕಿಂತ ನಾವು ಒಮ್ಮೆ ಹಾಕಿ ನಂತರ ಎತ್ತಿಟ್ಟರೆ ಆಯಿತು. ಹಾಗೆ ನಾವು ಕಳಶಕ್ಕೆ ಏನು ಮಾಂಗಲ್ಯ ಅಂದರೆ ತಾಳಿ ಕಟ್ಟಿರ್ತೀವಲ್ಲ ಅರಿಶಿನ ಕೊಂಬು, ಅದನ್ನು ನಾನು ತುಳಸಿ ಗಿಡದ ಒಳಗಡೆ ಹಾಕ್ಬಿಡ್ತೀನಿ. ಯಾಕೆಂದರೆ ಯಾರೂ ತುಳಿಯಲ್ಲ ಜಾಗ, ಮತ್ತು ನಾವು ಕೂಡ ಪೂಜೆ ಮಾಡ್ತೀವಲ್ವ, ಎಲ್ಲಿ ಬೇಕಲ್ಲಿ ಎಸಿಬಾರ್ದು ಅಂತ ನಾನು ಗಿಡದ ಒಳಗಡೆನೆ ಅದು ಮಣ್ಣೊಳಗಡೆ ಹಾಕ್ಬಿಡ್ತೀನಿ. ಹಾಗೆ ನಾವು ಕಳಶಕ್ಕೆ ಇಟ್ಟಿರಕ್ಕಂಥ ಅಕ್ಕಿ ಕಾಯಿ ಅದರಿಂದ ನಾವು ಏನಾದರೂ ಒಂದು ಸಿಹಿಯನ್ನು ತಯಾರಿಸ್ಬಿಟ್ಟು ಮನೆ ಮಂದಿ ಎಲ್ಲ ನಾವು ತಿಂದರೆ ಒಳ್ಳೆಯದು. ನೋಡಿ, ಇಷ್ಟು ಪುಟ್ಟದಾಗಿದೆ ನನ್ನ ವರಮಹಾಲಕ್ಷ್ಮಿ ವಿಡಿಯೋ. ಹೀಗಿರತ್ತೆ ನೋಡಿ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.